ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಾನು ಬೆಳಗ್ಗೆಗೆ ತಿಂಡಿಗೆ ಅಂತೇಳಿ ರೊಟ್ಟಿ ಮತ್ತು ಎಲ್ಲ ಥರ ಮಿಕ್ಸ್ ಮಾಡಿ ಇರುವಂಥ ತರಕಾರಿ ಹಾಕಿ ಪಲ್ಯ ಮಾಡಿದ್ದೆ. ಅಂದರೆ ಬೀನ್ಸು, ಕ್ಯಾರೆಟು, ಬದನೆಕಾಯಿ, ಆಲೂಗಡ್ಡೆ ಎಲ್ಲ ಹಾಕಿ ಸಿಂಪಲ್ಲಾಗಿ ಮಸಾಲೆ ಹೆಚ್ಚು ಯೂಸ್ ಮಾಡಿದೆ ಪಲ್ಯ ಮಾಡಿ. ಆದರೆ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ರೊಟ್ಟಿ ಮತ್ತು ಪಲ್ಯ ಮಾಡಿ ಬ್ರೇಕ್ಫಾಸ್ಟ್ ಮುಗಿಸಿದ್ದಾಯಿತು. ಮುಗಿಸಿ ಮನೆ ಮುಂದೆ ಗಿಡದೊಳಗಿರೋ ಒಂದು ಸ್ವಲ್ಪ ಜಾಗ ಇತ್ತು, ಆ ಜಾಗಕ್ಕೆ ಸ್ವಲ್ಪ ನಾನು ಮೆಂತ್ಯನ ಹಾಕಿದ್ದೆ. ಅದು ನೋಡಿ ಇಷ್ಟು ಚಿಕ್ಕದಾಗಿತ್ತು ಟೂ ಡೇಸ್ ತ್ರೀ ಡೇಸ್ಗೆಲ್ಲ. ಇದಾದಮೇಲೆ ನಾನು ಇದನ್ನು ಸ್ವಲ್ಪ ಹಾಗೆ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ. ಈ ಸೊಪ್ಪು ಅಷ್ಟೇ ಸಾಂಬಾರ್ಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಅಲ್ಲಿ ಮಧ್ಯದಲ್ಲಿ ತೋರಿಸಿದ್ನಲ್ಲ ಅದು. ಆಮೇಲೆ ನೋಡಿ ಫೋರ್ ಫೈವ್ ಡೇಸಿಗೆ ಎಷ್ಟು ಚೆನ್ನಾಗಿ ಬೆಳೆದಿತ್ತು ಅಂದರೆ ತುಂಬ ಚೆನ್ನಾಗಿತ್ತು, ಗ್ರೀನಿಶ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಅದನ್ನು ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ನೀವು ಪಾಟಲ್ಲಿ ಬೇಕಿದ್ದರೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ, ಬೆಳ್ಕೊಳ್ಳುತ್ತೆ ಮೆಂತ್ಯ ಸೊಪ್ಪು, ಬೇಗನೂ ಬೆಳೆಯುತ್ತೆ. ಅದನ್ನು ಹಾಗೆ ವಿಡಿಯೋ ಮಾಡ್ಕೊಂಡು ನಾನು ಮಧ್ಯಾಹ್ನಕ್ಕೆ ಏನಾದರೂ ಸಾಂಬಾರು ಮಾಡೋಣ ಅಂತ ಅನ್ಕೋತಾ ಇದ್ದೆ. ಸೋರೆಕಾಯಿ ಇತ್ತು ಮನೇಲಿ, ಅದನ್ನು ಯೂಸ್ ಮಾಡಿ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನು ಸೋರೆಕಾಯಿ ಸಿಪ್ಪೆನ ಒರ್ದಿಲ್ಲ, ಇಲ್ಲಿ ಸ್ವಲ್ಪ ತಿರುಳಷ್ಟೇ ಸ್ವಲ್ಪ ತೆಗ್ದಿದ್ದೀನಿ. ಈ ಥರ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ ನೋಡಿ. ಈ ಥರ ನೀಟಾಗೆಲ್ಲ ತೊಳೆದಿಟ್ಟು ಹಚ್ಕೊಂಡಿಟ್ಕೊಂಡಿದ್ದೀನಿ. ಪಕ್ಕಕ್ಕಿಟ್ಟು ನಾನಿಲ್ಲಿ ಒಂದು ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿನ ತೊಗೊಂಡು ಅದನ್ನು ಗ್ಯಾಸಲ್ಲಿ ಸುಟ್ಕೊತಾ ಇದ್ದೀನಿ. ಹಿಂದೆ ಎಲ್ಲ ಒಲೆಯಲ್ಲೆಲ್ಲ ಸುಟ್ಕೊಂಡಿರೋದು ತುಂಬ ಟೇಸ್ಟಾಗಿರ್ತಿತ್ತು ಸಾಂಬಾರು ಕೂಡ. ನಾನೀಗ ಗ್ಯಾಸಲ್ಲೇ ಸುಟ್ಕೊತಾ ಇದ್ದೀನಿ. ನಾನೀಗ ಅದನ್ನು ಸುಟ್ಟೋಕ್ಕಿಟ್ಟು ಒಂದು ಜಾರ್ ತೊಗೊಂಡು ಅದಕ್ಕೆ ಒಂದು ಪೀಸ್ ಚಕ್ಕೆ ಮತ್ತು ಒಂದೆರಡು ಲವಂಗ ಹಾಕ್ಕೊಂಡಿದ್ದೀನಿ. ಮತ್ತು ಒಂದೆರಡು ಪೀಸಷ್ಟು ಶುಂಠಿ ಮತ್ತು ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಈಗ ಹಸಿರು ಮೆಣಸಿನ್ಕಾಯಿನ ಕೂಡ ಹಾಕ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಬೇಕಿದ್ದರೆ ನೀವು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಹುರಿದಿಲ್ಲ, ಹಾಗೆ ಹಾಕಿದ್ದೀನಿ. ಇನ್ನೊಂದು ಅರ್ಧ ಹಸಿ ಈರುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಅರ್ಧ ಒಗ್ಗರಣೆಗೆ ಅಂತೇಳಿ ಇಟ್ಕೊಂಡಿದ್ದೀನಿ. ಈಗ ನೋಡಿ ಇದೆಲ್ಲ ಸುಟ್ಟಾಗಿದೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಅದನ್ನು ಕೂಡ ಈಗ ನಾನಿಲ್ಲಿ ಸ್ವಲ್ಪ ಸೀದರ ಪಟ್ಟೆಲ್ಲ ತೊಳೆದು ಅದನ್ನು ಕೂಡ ರುಬ್ಬಕ್ಕೆ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಾಯಿ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪನೇ ಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಕಾಯಿ ಹಾಕ್ಕೊಂಡು ನಂತರ ನಾನು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಯಾವುದೇ ಸಾಂಬಾರು ಪುಡಿನ ಯೂಸ್ ಮಾಡ್ತಾಯಿಲ್ಲ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ಇಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ನಾನಿಲ್ಲಿ ಇದನ್ನು ರುಬ್ಕೋತಾ ಇದ್ದೀನಿ. ಇಲ್ಲಿ ನೋಡಿ ರುಬ್ಬಿ ಆಗಿದೆ, ರುಬ್ಬಿ ಪ ರುಬ್ಬಿ ಆಯಿತು. ಈಗ ಪಕ್ಕಕ್ಕೆ ಇಟ್ಕೊಂಡು ನಂತರ ನಾನು ಒಂದು ಕುಕ್ಕರ್ನೇ ತೊಗೊಂಡಿದ್ದೀನಿ. ಆ ಕುಕ್ಕರ್ಗೇನೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ ಎಣ್ಣೆ ಕಾದ ನಂತರ ಒಂದೆರಡು ಒಣಮೆಣ್ಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಮತ್ತು ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪನೇ ಇತ್ತು, ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಮತ್ತು ಅರ್ಧ ಹಸಿ ಈರುಳ್ಳಿನ ರುಬ್ಕೊಳ್ಳೋಕೆ ಹಾಕಿದ್ನಲ್ಲ, ಅದರಲ್ಲಿ ಇನ್ನೊಂದು ಅರ್ಧ ಇತ್ತು, ಅದನ್ನು ಹಾಗೆ ಕಟ್ ಮಾಡಿಟ್ಟು ಅದನ್ನು ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಅದು ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೆ ಹಾಗೆ ಹುರ್ಕೊಳ್ಳಿ. ಅದು ಹುರಿದಾದ ನಂತರ ನಾನಿಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ರುಬ್ಬಿ, ಆ ಮಸಾಲೆನ ಇವಾಗ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಎಣ್ಣೆ ಜೊತೆ ಚೆನ್ನಾಗಿ ಹುರ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದು ಹುರಿಬೇಕಾದ್ರೆ ಒಂಥರ ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಸುಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಬೇಕಂದರೆ ನೀವು ಇಲ್ಲಿ ಈ ಮಸಾಲೆನ ಚೆನ್ನಾಗಿ ಹುರಿದಾದ್ಮೇಲೆ ಸ್ವಲ್ಪ ಬೇಕಾದರೆ ತೆಗೆದಿಟ್ಕೋಬೋದು. ನೀವು ಬೇಕಾದಾಗ ಆ ಮಸಾಲೆನ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ತಣ್ಣಗಾದ ನಂತರ ಮೊಸರನ್ನ ಮಿಕ್ಸ್ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಬೇಕಂದರೆ ಜೊತೆಗೆ ಬೇರೆ ಮೂಲಂಗಿನೋ ಅಥವಾ ಸೋರೆಕಾಯಿ ಇದ್ದರೆ ಯೂಸ್ ಮಾಡ್ಕೋಬೋದು. ನಾನೀಗ ಮಸಾಲೆ ಹುರಿದಾದ್ಮೇಲೆ ನಾನು ಹಚ್ಚಿಟ್ಕೊಂಡಿದ್ನಲ್ಲ ಸೋರೆಕಾಯಿನ, ಅದನ್ನು ಕೂಡ ಹಾಕ್ಕೊಂಡು ಒಂದು ಎರಡು ಸೆಕೆಂಡ್ ಹಾಗೆ ಬಾಡಿಸ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಒಂದು ಎರಡು ಮೂರು ವಿಷಲ್ ಕೂಗಿಸ್ಕೊತೀನಿ. ಎರಡು ಮೂರೇನು ಬೇಡ, ಒಂದು ವಿಷಲ್ ಆದರೂ ಚೆನ್ನಾಗಿರುತ್ತೆ. ಬಾಯಿಗೆ ಜಾಸ್ತಿ ಸಿಗಬೇಕು ಸೋರೆಕಾಯಿ ಅಂದರೆ ಒಂದು ಒಂದು ಸಾಕು, ತುಂಬ ಬೇಡ ಎಲ್ಲ ಸ್ಮ್ಯಾಶ್ ಆಗಲಿ ಅಂತೇಳಿದ್ರೆ ಎರಡು ವಿಷಲ್ ಕೂಗಿಸ್ಕೊಳ್ಳಿ. ನಾನಿಲ್ಲಿ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ತಣ್ಣಗಾದ ನಂತರ ನಾನು ಕುಕ್ಕರ್ ಕ್ಯಾಪ್ ಓಪನ್ ಮಾಡಿ ನೋಡಿದ್ದೀನಿ. ಸೋರೆಕಾಯಿ ತುಂಬ ಬೆಂದಿಲ್ಲ, ಮೀಡಿಯಮಾಗಿ ಬೆಂದಿದೆ. ಈಗ ಇದನ್ನು ತಣ್ಣಗೆ ಆರಕ್ಕೆ ಬಿಟ್ಟು ನಾವು ಮೊಸರನ್ನ ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ಳೋಣ. ಬಿಸಿಲಿ ಹಾಕಕ್ಕೆ ಹೋಗಬೇಡಿ, ಮೊಸರು ಒಡೆದಂಗೆ ಆಗಿಬಿಡುತ್ತೆ. ಆರಿಸಿ ಆಮೇಲೆ ಹಾಕೊಳ್ಳೋಣ ಮೊಸರನ್ನ. ನಾನಿಲ್ಲಿ ಒಂದು ಕಪ್ಪಷ್ಟು ಮೊಸರನ್ನ ತೆಗೆದಿಟ್ಕೊಂಡಿದ್ದೀನಿ. ಫ್ರೆಶ್ ಆಗಿರೋಂಥ ಮೊಸರನ್ನ ಯೂಸ್ ಮಾಡಿ, ಆದಷ್ಟು ಹುಳಿಯಾಗಿರೋದನ್ನು ಯೂಸ್ ಮಾಡೋಕ್ಕೇನು ಹೋಗೋಕ್ಕೆ ಹೋಗಬೇಡಿ. ನಾನೀಗ ಅದನ್ನು ತಣ್ಣಗಾಗಿರುತ್ತಲ್ಲ ಮಸಾಲೆಗೆ ನಾನೀಗ ಮೊಸರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಮಿಕ್ಸ್ ಮಾಡ್ಕೊಳ್ಳಿ, ಇದು ತುಂಬ ಚೆನ್ನಾಗಿರುತ್ತೆ. ಸೋರೆಕಾಯಿ ತಂಬುಳಿ ಅಂತಲೂ ಹೇಳ್ತಾರೆ, ಮೊಸರು ಸಾಂಬಾರು, ಸೋರೆಕಾಯಿ ಮೊಸರು ಸಾಂಬಾರು ಅಂತಲೂ ಹೇಳ್ತಾರೆ. ಇದು ನೋಡಿ, ಈಗ ಮೊಸರು ಸಾಂಬಾರಿಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಈಗ ನೋಡಿ, ಇಷ್ಟು ಸಿಂಪಲಾಗಿ ಇಷ್ಟು ಬೇಗನೂ ಮಾಡ್ಕೊಬೋದು. ಸೋರೆಕಾಯಿ ಹಾಕಿ ಮಾಡ್ಕೊಳ್ಳಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಮುದ್ದೆ ಅಂತೂ ಸೂಪರಾಗಿರುತ್ತೆ. ನಾವು ಮಧ್ಯಾಹ್ನದ ಊಟಕ್ಕೆ ಅಂತ ಮಾಡಿದ್ವಿ. ನಾನು ಬಿಸಿ ಮುದ್ದೆ, ಸೋರೆಕಾಯಿ ಮೊಸರು ಸಾಂಬಾರು, ಹಪ್ಪಳ ಜೊತೆ ಊಟ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಬೇಗನೂ ಮಾಡ್ಕೊಬೋದು. ನೀವು ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಿಸಿ ಅನ್ನ ಜೊತೆ ಸ್ವಲ್ಪ ತುಪ್ಪನೂ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಇದೇ ಥರ ಸೋರೆಕಾಯಿಗೆ ಹೇಗೆ ಹಾಕ್ಕೊಂಡ್ರೆ ಆ ಥರ ಮೂಲಂಗಿನೂ ಜಜ್ಜಿಬಿಟ್ಟು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾವೇನು ಸೇಮ್ ಮಸಾಲೆ ಯೂಸ್ ಮಾಡಿದ್ದೀವೋ ಅದೇ ರೀತಿ ಮಾಡ್ಕೊಂಡು ನೋಡಿ, ಮೂಲಂಗಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಮಧ್ಯಾಹ್ನದ ಊಟ ಮುಗಿಸಿ ಸಂಜೆ ಮೈಸೂರಿಗೆ ಹೋಗೋಣ ಅಂತೇಳಿ ಮೈಸೂರಿಗೆ ಹೋದ್ವಿ. ಮೈಸೂರಿಗೆ ಹೋದ ನಂತರ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತೇಳಿ ದಿಢೀರಂತ ಪ್ಲ್ಯಾನ್ ಮಾಡಿಕೊಂಡು ನೈಟು ಎಂಟು ಎಂಟೂವರೆಲಿ.
ಚಾಮುಂಡಿ ಬೆಟ್ಟಕ್ಕೆ ಹೋದ್ವಿ. ಚಾಮುಂಡಿ ಬೆಟ್ಟಕ್ಕೆ ಬಂದ ನಂತರ ಸ್ವಲ್ಪ ಹಾಗೆ ಎಲ್ಲ ಸುತ್ತ ವೀಡಿಯೋ ಮಾಡಿದೆ. ಒಳಗಡೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆಯೇ ಅಲ್ಲಿ ಹೋಗ್ತಾ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ಫುಲ್ಲು ಫಾಗೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಾಗೆ ವೀಡಿಯೋ ಮಾಡಿಕೊಂಡು ದೇವ್ರ ದರ್ಶನ ಮಾಡಿ ಮಾಡೋಣ ಅಂತೇಳಿ ಒಳಗಡೆ ಹೋದ್ವಿ. ಅಲ್ಲಿ ಒಳಗಡೆ ಏನು ವೀಡಿಯೋ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಹಾಗೆ ವೀಡಿಯೋ ಮಾಡಿಕೊಂಡು ಒಳಗಡೆ ದರ್ಶನ ಎಲ್ಲ ನೀಟಾಗಿ ಮುಗೀತು. ಖಾಲಿ ಇತ್ತು, ಜನ ಏನು ಅಷ್ಟೇನು ರಶ್ ಇರಲಿಲ್ಲ. ಹಾಗಾಗಿ ದೇವ್ರ ದರ್ಶನನೂ ತುಂಬ ಚೆನ್ನಾಗಾಯಿತು. ಲಾಸ್ಟಲ್ಲಿ ಹೋಗಿರೋದಕ್ಕಿಂತ ಹೋಗಿರೋದ್ರಿಂದ ಅಂತ ಅನ್ಕೋತೀನಿ, ಕ್ಲೋಸಿಂಗ್ ಟೈಮ್ ಅಲ್ವಾ ಹಾಗಾಗಿ. ಮತ್ತು ಹೊರ್ಗಡೆ ಅಂತೂ ಫುಲ್ಲು ಚಳಿ ಚಳಿ ಎಲ್ಲ ಚೆನ್ನಾಗಿತ್ತು. ಮತ್ತು ಅಲ್ಲಿ ಈ ಕಡೆ ಥಿಂಗ್ಸ್ ಇರುತ್ತಲ್ಲ ಆ ಕಡೆ ಬರ್ತಾಯಿದ್ವಿ, ಅದನ್ನು ಹಾಗೆ ವೀಡಿಯೋ ಮಾಡಿಕೊಂಡು ಗೊಂಬೆ ಎಲ್ಲ ಚೆನ್ನಾಗಿತ್ತು ಮತ್ತು ದೇವ್ರದ್ದು ವಿಗ್ರಹ ಎಲ್ಲ ಇತ್ತು ಅಂತೇಳಿ ವಿಡಿಯೋ ಮಾಡಿದೆ. ವಿಗ್ರಹ ತಗೊಳ್ಳೋಣ ಅಂತ ಒಂದು ನೋಡಿದೆ, ಅದು ಯಾಕೋ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಸುಮ್ಮನೆ ಹಾಗೆ ವಿಡಿಯೋ ಮಾಡಿಕೊಂಡೆ, ಗೊಂಬೆದೆಲ್ಲ ಹಾಗೆ ವಿಡಿಯೋ ಮಾಡಿಕೊಂಡು ಮತ್ತು ಬಂದ್ವಿ. ಪಾರ್ಕಿಂಗ್ ಹತ್ರ ಬಂದು ಕಾರಲ್ಲಿ ನಾವು ಪಾ ಹೋಗ್ತಾ ಇದ್ದಾಗ ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಲೈಟಿಂಗ್ಸ್ದೆಲ್ಲ ತುಂಬ ಚೆನ್ನಾಗಿತ್ತು ಅಂತೇಳಿ. ಮತ್ತು ನೈಟ್ ಬೆಟ್ಟಕ್ಕೆ ಹೋದರೆ ಮೇಲೆ ಬೆಟ್ಟದ ಮೇಲಿಂದ ವಿಡಿಯೋ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಸಿಟಿ ಎಲ್ಲ ಮತ್ತು ಲೈಟಿಂಗ್ಸ್ನೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತೇಳಿ ಅದನ್ನು ಹಾಗೆ ವಿಡಿಯೋ ಮಾಡ್ಕೊಂಡೆ. ನಾನು ನೈಟು ತುಂಬ ವರ್ಷಗಳೇ ಆಗೋಗಿತ್ತು ಬೆಟ್ಟಕ್ಕೆ ಹೋಗಿ, ತುಂಬ ಖುಷಿ ಅನ್ನಿಸ್ತು. ನೈಟ್ ದರ್ಶನ ಆಯಿತು ದೇವ್ರದ್ದು ತುಂಬ ಚೆನ್ನಾಗಿ, ಮತ್ತು ಲೈಟಿಂಗ್ಸ್ ಎಲ್ಲ ನೋಡಿ ಮತ್ತು ಸಿಟಿ ಲೈಟ್ ಎಲ್ಲ ನೋಡಿ ತುಂಬ ಚೆನ್ನಾಗಿ ಅನ್ನಿಸ್ತು. ಹೇಗಿತ್ತು ಅಂತೇಳಿ ಈ ವಿಡಿಯೋ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.